ಸೊ ಗೈಸ್, ಈಗ ನಾನು ನಿಮಗೆ ಟ್ರೈನ್, ಮಂತ್ರಾಲಯಕ್ಕೆ ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಗೂಗಲ್ಗೆ ಹೋಗಿ.
ಸೊ ಗೂಗಲ್ಗೆ ಹೋಗಿ IRCTCಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದ್ರು ಸೈನ್ ಇನ್ ಆಗಿದ್ದರೆ, ಫಸ್ಟೇ ನಿಮ್ಮ ಹತ್ರ ಅಕೌಂಟ್ ಇದ್ದರೆ ಓಕೆ, ಇಲ್ಲಾಂದರೆ ನೀವು ಸೈನ್ ಇನ್ ಆಗಬೇಕಾಗುತ್ತೆ. ಸೊ ಮೊದಲಿಗೆ ನಮ್ಮ ಹತ್ರ ಅಕೌಂಟ್ ಇದೆ, ಓಕೆ. ಸೊ ಈಗ ನಾವು ಡೈರೆಕ್ಟಾಗಿ ಲಾಗಿನ್ ಮಾಡ್ಕೋತೀವಿ. ಸೊ ಇನ್ ಕೇಸ್ ನೀವು ಇಲ್ಲ ಅಂತಂದರೆ ನಿಮ್ಮ ಡೀಟೇಲ್ಸ್ ಕೊಟ್ಟು, ನಿಮ್ಮ ನೇಮು, ಪಾಸ್ವರ್ಡು ಏನಿದೆಯೋ ಅದು ನೀವು ಕೊಟ್ಟು ನೀವು ಲಾಗಿನ್ ಆಗಬೇಕಾಗುತ್ತೆ. ಸೊ ಈಗ ನಮ್ಮ ಹತ್ರ ಇತ್ತು, ಹಾಗಾಗಿ ನಾವು ಲಾಗಿನ್ ಆಗಿದ್ವಿ. ಇಲ್ಲಿ ಕ್ಯಾಪ್ಚಾ ಕೊಡ್ತಾರೆ, ಅದು <clears throat> enter ಮಾಡಬೇಕು. ಸೊ ಈಗ ನಾನು ಎಂಟರ್ ಮಾಡ್ತಾಯಿದ್ದೀನಿ. ಸೊ ಈಗ ಎಂಟರ್ ಮಾಡಿ <clears throat> ನಾವು ಲಾಗಿನ್ ಆಗ್ತೀನಿ. ಸೊ ಈಗ ಸೈನ್ ಇನ್ ಕೊಟ್ಟಾಯಿತು. <clears throat> ಸಾರಿ ಗೈಸ್, ಈಗ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅನ್ನೋದು ನಮ್ಮನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಬೆಂಗಳೂರಿಂದ ಮಂತ್ರಾಲಯ ಅಂದರೆ ನಾವು KSR ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ನೋಡಿ, KSR, ಒಂದು ನಿಮಿಷ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಬೆಂಗಳೂರು ಇದೆ. ಸೊ ಬೆಂಗಳೂರು ಟು ಇದು KSR Bengaluru to Mantralaya. ಎಲ್ಲಿಗೆ ಹೋಗ್ಬೇಕಂದ್ರೆ ನೀವು ಮಂತ್ರಾಲಯ, ನೀವು ಯಾವ ಊರಲ್ಲಿ ಇದ್ದೀರೋ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸಿ, ಮಂತ್ರಾಲಯ ರೋಡ್ಗೆ ಆ್ಯಕ್ಚುಲಿ ಅದು. ಸೊ ನೀವು ಇವಾಗ ಫಾರ್ ಎಕ್ಸಾಂಪಲ್ ನೀವು ಎಲ್ಲಿದ್ದೀರಾ ಆ ಒಂದು, ಇವಾಗ ಫಾರ್ ಎಕ್ಸಾಂಪಲ್ ನಾವು ಬೆಂಗಳೂರಲ್ಲಿ ಇದ್ದೀರಿ, ಬೆಂಗಳೂರು ಆಯಿತು. ಸೊ ನೀವು ಡೇಟ್ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು ಗೈಸ್. ಈಗ ನೀವೇನಾದರೂ ಏಪ್ರಿಲಲ್ಲಿ ಹೋಗ್ತಾ ಇದ್ದೀರಂದರೆ ಗೈಸ್, 1-2 ಮಂತ್ಸ್ ಮುಂಚೆನೇ ನೀವು ಬುಕ್ ಮಾಡಬೇಕು, ಸೀಟ್ ಸಿಕ್ಕುತ್ತೆ. ಇಲ್ಲಾಂದರೆ ನಿಜ ಹೇಳ್ತೀನಿ, ಟ್ರೈನು ನೀವು ಜನರಲ್ ಟಿಕೆಟ್ ತೊಗೊಂಡೋದ್ರೆ ವರ್ಸ್ಟ್ ವರ್ಸ್ಟ್ ಫೀಲಿಂಗ್. ಸೊ ಈಗ ನಾನು 2 ಮಂತ್ಸ್ ಮುಂಚೆನೇ ಇಲ್ಲಿ ನೋಡಿ, ನಿಮಗೆ ಟೈಮಿಂಗ್ಸ್ ಇದೆ, ನೀವು ಯಾವ ಟೈಮಿಂಗ್ಸ್ ಬೇಕೋ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು. ನಾನೇನು KSR Bengaluru ನಾನು ಸೆಲೆಕ್ಟ್ ಮಾಡ್ಕೊಂಡಲ್ಲ, ಇಷ್ಟು ಟ್ರೈನ್ ಇದ್ದಾವೆ. ಸೊ ನೀವು ಇವಾಗ 7:20ರಿಂದ ನಾವು ಮಂತ್ರಾಲಯಂ ರೋಡ್ ಹೋಗೋಷ್ಟರಲ್ಲಿ 2 ಗಂಟೆ ಆಗುತ್ತೆ. ಸೊ ಉದಯಾನ್ ಎಕ್ಸ್ಪ್ರೆಸ್ ಇದೆ, ಅದು 8:45ಗಿದೆ. ನಾವು ಆ್ಯಕ್ಚುಲಿ ಈ ಒಂದು ಟ್ರೈನಲ್ಲೇ ನಾವು ಹೋಗಿದ್ದು. ಮತ್ತು ಇದು ಬೇರೆ ಬೇರೆ ತುಂಬ ಟ್ರೈನ್ ಇದ್ದಾವೆ, ಬಸವ ಎಕ್ಸ್ಪ್ರೆಸ್ ಇದೆ. ನಿಮ್ಗೆ ಯಾವ ಟೈಮಿಂಗ್ಸ್ ಬೇಕೋ ಅದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೆಕ್ಸ್ಟು ಸ್ಲೀಪರ್ ಕೋಚ್ಗೆ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ ಗೈಸ್, ಸ್ಲೀಪರ್ ಕೋಚ್ಗೆ 255 ರೂಪಾಯಿ ಆಗುತ್ತೆ. 3E ಅಂದರೆ ನಿಮಗೊಂದು ಅದೇನೋ ಸ್ಪೆಷಲ್ ಸೀಟ್, ಅಂದರೆ ಕಂಫರ್ಟಬಲ್ ಇರೋ ಸೀಟ್ಸ್ ಕೊಟ್ಟಿರ್ತಾರೆ, ಅದಕ್ಕೆ 635. ಇದು 3 AC 695, 2 AC ಅಂದರೆ 985. ಇದು ಒಂದು ಸೈಡ್ ನಾನು ನಿಮ್ಗೆ ಹೇಳ್ತಾ ಇರೋದು. 1 AC ಅಂದರೆ 1645. ಏನಿದು AC ಅಂದರೆ ಇದು ನಿಮಗೆ ಸ್ಪೆಷಲಾಗಿ, ಸೊ ಬೇರೆ ಯಾರೂ ನಿಮ್ಮ ಬೋಗಿಗೆ ಎಂಟರ್ ಆಗೋದಿಲ್ಲ. ಸೊ ಅವರೇ ನಿಮಗೆ ಬೆಡ್ಶೀಟ್ಸ್ ಆಗಿರ್ಬೋದು ಎಲ್ಲ ಕೊಡ್ತಾರೆ, ಒಂದು ಸ್ಕ್ರೀನ್ ಇರುತ್ತೆ, ತುಂಬ ಕಂಫರ್ಟಬಲಾಗಿ ಹೋಗ್ಬೇಕಂದ್ರೆ ಬೆಸ್ಟ್ ಇದು. ಸ್ಲೀಪರ್ ಕೋಚ್ ಅಂದರೆ ನಿಮ್ಗೆ ಗೊತ್ತೇ ಗೊತ್ತಿರುತ್ತೆ. ಆ್ಯಂಡ್ ಜನರಲ್ ಮಾತ್ರ ತುಂಬಾ ಕಷ್ಟ ಗೈಸ್. ಯಾವುದಕ್ಕೂ ನೀವು ಏಪ್ರಿಲ್ ಹೋಗ್ತಾ ಇದ್ದೀರಂದರೆ 2 ತಿಂಗಳು ಮುಂಚೆ ಮಾಡಿದ್ರೇ ಸರಿ, ಇಲ್ಲ ಅಂತಂದರೆ ಆಮೇಲೆ ನಿಮಗೆ ಟಿಕೆಟ್ಸ್ ಆಗಿರ್ಬೋದು ಅಥವಾ ತುಂಬಾ ನಿಮಗೆ ಕಷ್ಟ ಆಗುತ್ತೆ.
ಸೊ ತುಂಬಾ ನಿಮಗೆ ಕಷ್ಟ ಆಗುತ್ತೆ. ಆ್ಯಂಡ್ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾವ ಟೈಮಿಂಗ್ಸ್ ಬೇಕೋ ಇಲ್ಲೆಲ್ಲ ಇದೆ ಗೈಸ್. ನಾವು 8:45ಗೆ ಹೋಗಿದ್ವಿ, 7 ಗಂಟೆಗಿದೆ, ಆಮೇಲೆ 9 ಗಂಟೆಗಿದೆ, 2 ಗಂಟೆಗಿದೆ. ನಿಮ್ಗೆ ಯಾವ ಕಂಫರ್ಟಬಲ್ ಇದೆಯೋ ಅಲ್ಲಿ ನೀವು ಹೋಗಿ ಟ್ರೈನ್ನ ಬುಕ್ ಮಾಡ್ಕೋಬೋದು. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾನು 4 ಗಂಟೆ ಅನ್ಕೋತೀನಿ. ಸೊ ಈಗ ನಾನು ಬುಕ್ ಮಾಡ್ತೀನಿ. ಆಮೇಲೆ ನಿಮಗೆ ಯಾವ ಡೇಟ್ ಬೇಕೋ, I mean ಯಾವ ದಿನ ಬೇಕು ಅನ್ನೋದು ಕೂಡ ಇರುತ್ತೆ. ಸೊ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ ಆ್ಯಂಡ್ ಟಿಕೆಟ್ದು ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಬುಕ್ ನೌಗೆ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಬುಕ್ now ಬಂದಾಗ ಪ್ಯಾಸೆಂಜರ್ ಡೀಟೇಲ್ಸ್ ಕೊಡಬೇಕಾಗುತ್ತೆ, ನಿಮ್ಮ ಹೆಸರು, ಆಧಾರ್ ಕಾರ್ಡು, ಏಜು. ಇವಾಗ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಏಜು, ಯಾವ ಜೆಂಡರ್ ನೀವು ತೋರಿಸ್ಬೇಕಾಗುತ್ತೆ. ಮೇಲ್ ಐಡಿಗೂ ಕೂಡ ಕಳಿಸ್ತಾರೆ. ಆ್ಯಂಡ್ ಕಂಟಿನ್ಯೂ ಮಾಡಿ ಇಲ್ಲಿ ಪೇಮೆಂಟು, ನಿಮ್ಗೆ ಯಾವ ಪೇಮೆಂಟ್ ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಮಾಡ್ಕೋಬೋದು. ಸೊ ಇದು ಟ್ರೈನ್ ಟಿಕೆಟ್ ಡೀಟೇಲ್ಸ್ ಆಯಿತು. ಈಗ ನಾನು ನಿಮಗೆ ರೂಮ್ ಹೇಗೆ ಬುಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ರೂಮ್ ಬುಕ್ ಮಾಡೋದಕ್ಕೆ SRS ಮಠ ಆರ್ಗನೈಸೇಷನ್ ಅಂತ ಇರುತ್ತೆ. ಸೊ ಜಸ್ಟ್ SRS ಮಠ ಅಂತ ನೀವು ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ರೂಮ್ಸ್ ಅಂತ ನಿಮ್ಗೆ ಸಿಕ್ಕುತ್ತೆ. Click here to room booking ಅಂತ. ಸೊ ಪ್ರೊಸೀಡ್ ಕೊಡಿ, ಯಾವ ದಿನ ಬೇಕು ಅಂತ. ಈಗ ನೀವು ನಾನು ಹೇಳ್ದಂಗೆ ಏಪ್ರಿಲಲ್ಲಿ ನೀವೇನಾದರೂ ಹೋಗ್ತಾ ಇದ್ದೀರಾ ಅಂದಾಗ ನೀವು ಇಲ್ಲಿ ಏಪ್ರಿಲ್ ಅಂತ ಸೆಲೆಕ್ಟ್ ಮಾಡಬೇಕು. ಅಲ್ಲಿ ನಿಮ್ಗೆ ಆಪ್ಷನ್ ಕೊಟ್ಟಿರ್ತಾರೆ. ಈಗ ಸದ್ಯಕ್ಕೆ ನಾನು ಫೆಬ್ರವರಿ ಅಂತ ಕೊಡ್ತೀನಿ. 16ನೇ ತಾರೀಕು ಒಂದು ಡೇಟು, ಬೆಳಗ್ಗೆನೋ ಇಲ್ಲ ಸಾಯಂಕಾಲನೋ ನೀವು ಚೆಕ್ ಇನ್ ಆಗೋದನ್ನ ನೀವು ಸೆಲೆಕ್ಟ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ 6 ಗಂಟೆಗೆ ನಾವು ಚೆಕ್ ಇನ್ ಆಗಬೇಕು ಅಂದ್ಕೊಳ್ಳಿ. ಸೊ 6 ಗಂಟೆ ನಾನು ಕ್ಲಿಕ್ ಮಾಡಿ ಚೆಕ್ಔಟ್ ಡೇಟ್ ಕೂಡ ಅಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಸೊ ಕೊಟ್ಟಾದಮೇಲೆ ಆನ್ಲೈನ್ ಬುಕ್ಕಿಂಗ್ 300 ರೂಮ್ಸ್ ಇದೆ. ಸೊ 300 ರುಪೀಸ್ ಏನೋ, ಹಾಂ, 300 ರುಪೀಸ್ ಗೈಸ್. ಅಂದರೆ ಆ್ಯಕ್ಚುಲಿ ಇದು 250ಯಿಂದ ಶುರು ಆಗುತ್ತೆ.
ನೀರು ಬರ್ತಾ ಇದೆ ನಿಮ್ಮ ಮನೇಲಿ?
ಇಲ್ಲ ಮೇಡಮ್, ಒಂದು ಮಿಡಿಲ್ ಕ್ಲಾಸ್ ಆಗಿರ್ಬೋದು. ಅಯ್ಯೋ, ತುಂಬ ಜನ ಅನ್ಕೋತಾರೆ ಮಂತ್ರಾಲಯ ಖರ್ಚು ಜಾಸ್ತಿ ಅಂತ. ಏನಿಲ್ಲ ಗೈಸ್, 1200 ರೂಪಾಯಿಲಿ ಒಬ್ಬರಿಗೆ ಹೋಗ್ತಾ ಬರ್ತಾ ಕಂಪ್ಲೀಟಾಗಿ ಮುಗಿಯುತ್ತೆ. ಆ್ಯಂಡ್ ಲಕ್ಸುರಿಯಸ್ಗೆ ಹೋಗ್ಬೇಕಂದ್ರೆ ಅದು ಕೂಡ ಇದೆ. ಆ್ಯಂಡ್ ನಾವು ನಮ್ಮ ಬಜೆಟ್ ತಕ್ಕಂತೆ ನಾವು ಪ್ಲ್ಯಾನ್ ಮಾಡಿ ನಾವೆಲ್ಲರೂ ಕೂಡ ಹೋಗಿದ್ವಿ. ಆ್ಯಂಡ್ ಮತ್ತೊಮ್ಮೆ ಹೇಳ್ತೀನಿ, ಒಂದು ತಿಂಗಳು ಮುಂಚೆನೇ ನೀವು ರೂಮ್ ಬುಕ್ ಮಾಡಬೇಕಾಗುತ್ತೆ ಗೈಸ್. ನಾನು ಹೇಳಿದ್ನಲ್ಲ, ಸೊ ಒಂದು ತಿಂಗಳು ಮುಂಚೆನೇ ನೀವು ರೂಮ್ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಗೈಸ್, ನೆಕ್ಸ್ಟು ಇದೇ ನಾವು ಬಸ್ ಏನಾದ್ರು ಬುಕ್ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಬಸ್ ಟು ಮಂತ್ರಾಲಯ ಫ್ರಮ್ ಬೆಂಗಳೂರು, ಬೆಂಗಳೂರಿಂದ ಮಂತ್ರಾಲಯಕ್ಕೆ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾವು ರೆಡ್ ಬಸ್ಸೇ ತೊಗೊಳ್ಳೋಣ. ನೋಡಿ, ಈಗ ಬಸ್ ಅಂದರೆ ನಾವು ರೆಡ್ ಬಸ್ ಅಂದರೆ 10:45ಗಿದೆ ಬಸ್ಸು. ಸೊ ಅಲ್ಲಿ ಹೋಗಿ 6 ಗಂಟೆಗೆ ಇರ್ತೀವಿ. ಇದು ಆಂಧ್ರ ಪ್ರದೇಶದಿದು ಬಸ್ಸು 713 ಆಗುತ್ತೆ ಸುಗಮ ಟೂರಿಸ್ಟು ಒಂದು ಸೈಡ್ಗೆ. ಸೊ ಇದು ಬೇರೆ ಬೇರೆ ರೀತಿ ಯಾವುದಾದ್ರು ಟ್ರಾವೆಲ್ಸ್ ಇದೆ, ಕಂಪ್ಲೀಟ್ ನಿಮಗೆ ಯಾವ ಟ್ರಾವೆಲ್ಸ್ ಬೇಕೋ ಆ ಟ್ರಾವೆಲ್ಸ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಇಲ್ಲಿ ಪರ್ ಪರ್ಸನ್ 600, 700 ಮತ್ತು AC bus, ನಾನ್ ಎಸಿನೇ 2+1ಗೆ 1000 ರೂಪಾಯಿ ಆಗುತ್ತೆ. ಆ್ಯಂಡ್ ಇದು ಬೇರೆ ಇದು ಗ್ರೀನ್ ಲೈನ್ ಟ್ರಾವೆಲ್ಸ್ ಅಂತೆ 849 ರೂಪಾಯಿ ಆಗುತ್ತೆ ಒಬ್ರಿಗೆ. ಆ್ಯಂಡ್ ನೋಡಿ 650 ರೂಪಾಯಿ ಆಗುತ್ತೆ. ಇದೆಲ್ಲ ಇದು ಒನ್ ಸೈಡ್ ಗೈಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನೋಡಿ ಅರ್ಜೆಂಟಾಗಿ ಲೈಕ್ ಈ ಥರ ಮಾಡ್ಕೊಂಡು ಹೋದರೆ ನಿಮ್ಗೆ ಇಷ್ಟು ಕಾಸ್ಟ್ ಆಗುತ್ತೆ. ಸೊ ಯೋಚನೆ ಮಾಡಿ ನಿಮ್ಗೆ ಯಾವುದು ಬೆಸ್ಟ್ ಆಗುತ್ತೋ ಅದು ನೀವು ಬುಕ್ ಮಾಡಿ. ಸೊ ನನ್ನ ಪ್ರಕಾರ ಸೊ ಸಮಾಧಾನವಾಗಿ ಲೈಕ್ ನಿಧಾನವಾಗಿ ಒಂದು 2 ಮಂತ್ಸ್ ಈ ಟೈಮ್ ಅಂತ ಫಿಕ್ಸ್ ಮಾಡಿಕೊಂಡು ನೀವು ಆ ಟೈಮಲ್ಲಿ 2 ತಿಂಗಳು ಮುಂಚೆ ಟ್ರೈನ್ ಬುಕ್ ಮಾಡಿದ್ರೆ ನಿಮ್ಮ ದುಡ್ಡು ಕೂಡ ಉಳಿಯುತ್ತೆ. ಆ್ಯಂಡ್ ಅಲ್ಲಿ ರೂಮ್ಸ್ ಅಂದರೆ ನಿಮಗೆ ಒಂದು ರೂಮು 5000 ರೂಪಾಯಿ ಇರುತ್ತೆ ಮಂತ್ರಾಲಯ ರೂಮ್ಸು. ಬಟ್ ಮುಂಚೆ ನೀವು ಟ್ರಾವೆಲ್ ಮಾಡಿದ್ರೆ 250 ರೂಪಾಯಿ ಈ ಥರ ಇರುತ್ತೆ. ಸೊ ಇದೆಲ್ಲ ಬಜೆಟ್ ಫ್ರೆಂಡ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು. ಸೊ ನೋಡಿ ಬಸ್ ಪ್ರೈಸ್ ಕೂಡ ತುಂಬಾ ಜಾಸ್ತಿ ಇದೆ. ಆ್ಯಂಡ್ ನೋಡ್ತಾ ಇದ್ದೀರಾ. ಸೊ ಯೋಚನೆ ಮಾಡಿ ಬುಕ್ ಮಾಡಿ ಅನ್ನೋದು the best ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಮಂತ್ರಾಲಯಕ್ಕೆಲ್ಲ ರೆಡಿ ಆಗ್ತಾಯಿದ್ದೀವಿ, ಬಟ್ಟೆ ಎಲ್ಲ ಜೋಡಿಸ್ಕೋತಾ ಇದ್ದೀವಿ. ಸೊ ಅಲ್ಲಿ ಬೆಡ್ಶೀಟ್ ತೊಗೊಂಡಿದ್ದೀರಿ, ಸ್ಲೀಪರ್ ಕೋಚ್ ಮಾಡಿರೋದು. ಹಾಗಾಗಿ ಯೂಶಲಿ ಎಸಿಗಂದರೆ ಕೊಡ್ತಾರೆ, ಸ್ಲೀಪರ್ ಕೋಚ್ಗೆ ಕೊಡೋದಿಲ್ಲ. ಸೊ ಬೆಡ್ಶೀಟ್ ತೊಗೊಂಡಿದ್ದೀರಿ. ಆ್ಯಂಡ್ ನನ್ನ ಮಗನ ಬಟ್ಟೆ, ಇಲ್ಲಿ ನನ್ನ ಬಟ್ಟೆ, ನನ್ನ ಹಸ್ಬೆಂಡ್ ಬಟ್ಟೆ, ಸೊ ಸ್ಯಾರಿ ಬ್ಲೌಸು ನಾನು ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ವೀಡಿಯೋ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ಪಂಚೆ ಉಟ್ಕೋತಾರಂತೆ ನಮ್ಮ ಯಜಮಾನ್ರು. ಇದು ನಮ್ಮ ಮದುವೆ ಟೈಮಲ್ಲಿ ಉಟ್ಕೊಂಡು ಪಂಚೆ. ಆ್ಯಂಡ್ ಇಲ್ಲಿ ನಿಮಗೆ ಹಾಗೆ ಕೆಲವೊಂದು ಮೀಶೋ ಪ್ರಾಡಕ್ಟ್ ನಾನು ನಿಮಗೆ ತೋರಿಸ್ಬಿಡ್ತೀನಿ ಗೈಸ್. ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಲಿಲ್ಲ. ಈಗ ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಕೆಲವೊಂದು ಇದೆಲ್ಲ ನಾವು ಟ್ರಿಪ್ಗೋಸ್ಕರ ತೊಗೊಂಡಿದ್ದು ಕೆಲವೊಂದು ಎಸೆನ್ಷಿಯಲ್ ವಸ್ತು ತೊಗೊಂಡ್ವಿ. ಸೊ ಮೊದಲಿಗೆ ಇದು ಬ್ಯಾಗ್ ತೊಗೊಂಡಿದ್ವಿ ಗೈಸ್. ಸೊ ನೋಡಿ ಇಲ್ಲಿ ಬ್ಯಾಗ್ ತೊಗೊಂಡಿದ್ದೀವಿ. ಸೊ ಇದೊಂದು ಬ್ಯಾಗ್ ತೊಗೊಂಡ್ರಿ, ಚಿಕ್ಕದು ಟ್ರಾವೆಲ್ ಬ್ಯಾಗ್. ಇದರಲ್ಲಿ ಲೈಕ್ ಏನಾದರೂ ಕ್ರೀಮ್ಸ್ ಅಥವಾ ಶಾಂಪೂ, ಸೋಪು ಅಥವಾ ಮೇಕಪ್ ಐಟಮ್ಸ್ ಏನಾದರೂ. ಸೊ ಯಾಕಂದರೆ ನಾವು ಅಲ್ಲಿ ಇಲ್ಲಿ ಬಾಕ್ಸಲ್ಲಿ ಹಾಕ್ತೀರಿ, ಮಿಸ್ ಆಗೋಗುತ್ತೆ, ಕಾಣಿಸೋದಿಲ್ಲ, ಅಲ್ಲಿ ಇಲ್ಲಿ ಇದು ಮಾಡಿಬಿಡ್ತೀರಿ. ಇದು ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿದೆ, ಜಿಪ್ ಇದೆ, ಮತ್ತು ಒಳಗಡೆ ಒಂದು ಚಿಕ್ಕ ಜಿಪ್ ಇದೆ, ಈ ಸೈಡಲ್ಲಿದೆ, ಮತ್ತು ಇನ್ನೊಂದಿದೆ ಜಿಪ್ಪು. ಸೊ ಏನಾದರೂ ನೀವು ಇಟ್ಕೋಬೋದು. ಹಾಗಾಗಿ ಇದು ಬೇಕಾಗಿತ್ತು, ತಗೊಂಡೆ ನಾನು.
ಸೊ ನೋಡಿ, ಸಿಸರಲ್ಲಿ ಎತ್ಕೋತಿದ್ದೇನೆ. ಸೊ ಇದೊಂದು. ಆ್ಯಂಡ್ ಇದಾದಮೇಲೆ ಒಂದು ಸ್ವಲ್ಪ ಲೈಕ್ ಪೇಸ್ಟ್ ಮತ್ತು ಬ್ರಷ್ ಇಟ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಇದು ತೊಗೊಂಡಿದ್ದೀವಿ. ಬಿಟ್ಟಮ್ಮ ಕೀಪ್. ಸೊ ಇದು ಗೈಸ್, ಇದ್ರೊಳಗಡೆ ನೀವು ಪೇಸ್ಟು ಬ್ರಷಸ್ಸು ಇಟ್ಕೋಬೋದು ಆ್ಯಂಡ್ ಈಸಿಯಾಗಿ ಕ್ಲೋಸ್ ಮಾಡ್ಕೋಬೋದು. ಸೊ ನೋಡಿ, ಸೊ ಇದು ಪೇಸ್ಟ್, ಬ್ರಷ್ಷು, ನೀವು ಏನಾದರೂ ಸಣ್ಣ ಪುಟ್ಟ ಕ್ರೀಮ್ಸಲ್ಲಿ
ಲೇ ಕೊಡ.
ಸೊ ಇಟ್ಕೋಬೋದು. ಆ್ಯಂಡ್ ಇದು ಸೋಪುದು ತೊಗೊಂಡಿದ್ವಿ. ಸೋಪು ಕವರಲ್ಲಿ ಹಾಕ್ಕೊಳ್ಳೋದು ಮತ್ತು ಅದು ಹಾಕ್ಕೊಳ್ಳೋದು ಫುಲ್ಲು ಗಿಜಿ ಬಿಜಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸೋಪ್ ಇಟ್ಕೊಳ್ಳೋಕ್ಕೂ ಕೂಡ ತೊಗೊಂಡ್ವಿ. ನೋಡಿ, ಸೋಪ್ ಇಟ್ಕೊಳ್ಳೋದಕ್ಕೆ. ಸೊ ನೋಡಿ, ಇದು ಬೇರೆ ಕೊಟ್ಟಿದ್ದಾರೆ ಆರಾಮಾಗಿ ಚಿಕ್ಕ ಸೋಪು. ಇಲ್ದಿಲ್ಲ ಅಂದರೆ ಬೇಕಾದರೆ ನೀವು ಹೀಗೆ ಇಟ್ಕೋಬೋದು. ಸೊ ಇದು ಸೋಪು ಕ್ಲೋಸ್ ಮಾಡ್ಕೊಳ್ಳೋಕ್ಕೆ. ಸೊ ಕ್ಯೂಟಾಗಿ ಚೆನ್ನಾಗಿದೆ. ಆ್ಯಂಡ್ ಎರಡು. ಸೊ ನೆಕ್ಸ್ಟು ಸೊ ಗೈಸ್, ಎಲ್ಲ ಪ್ಯಾಕಪ್ ಆದಮೇಲೆ ಈಗ ನಾವು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ನಾನು ಹೇಳ್ದಂಗೆ ನಮ್ಮದು 8:45ಗೆ ಇರೋದು ಟ್ರೈನ್. ಸೊ ಇಲ್ಲಿಂದ ಚಿಕ್ಕಪೇಟೆ, ಇದು ನೋಡಿ, ನೀವು ನೋಡ್ತಾ ಇರೋ ಸುತ್ತ ಚಿಕ್ಕಪೇಟೆ ಇದು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಬಟ್ ಹೇಗೋ 8 ಗಂಟೆ ಅಷ್ಟರಲ್ಲಿ ತಲುಪಿದ್ವಿ. ನಮ್ಮ ಟ್ರೈನ್ ಕೂಡ ರೆಡಿ ಇತ್ತು ಆ್ಯಂಡ್ ನಾವೆಲ್ಲರೂ ಹತ್ಕೊಂಡ್ವಿ. ಸೊ ಇವರು ನನ್ನ ಹಸ್ಬೆಂಡ್, ನನ್ನ ತಂಗಿ, ನನ್ನ ವಾರಗಿತ್ತಿ, ನನ್ನ ತಮ್ಮ ಆ್ಯಂಡ್ ಎಲ್ಲ ಇವರೆಲ್ಲರೂ ನನ್ನ ತಮ್ಮ ಕಸಿನ್ಸ್, ಎಲ್ಲರೂ ಕೂಡ ಕಸಿನ್ಸು. ಸೊ ಎಲ್ಲ ಟ್ರೈನ್ಗೆ ಹತ್ಕೊಂಡ್ವಿ ಆ್ಯಂಡ್ ನಾವಂತೂ ಫುಲ್ಲು ಹ್ಯಾಪಿಯಾಗಿದ್ದೀವಿ. ಮಂತ್ರಾಲಯ ಇದು ನಮ್ದು ಎರಡನೇ ಸಲ ನಾವು ಹೋಗ್ತಿರೋದು.
ಸೊ ಫ್ರೆಂಡ್ಸ್, ನಾನು ಊಟನೇ ನಾವು ಹೋಟೆಲಲ್ಲಿ ಪಾರ್ಸಲ್ ತೊಗೊಂಬಂದಿದ್ವಿ, because ನಾವು ಟೋಟಲ್ 15-16 ಜನ ಹೋಗ್ತಿದ್ವಿ. ಆ್ಯಂಡ್ ಹೋಟೆಲಲ್ಲಿ <clears throat> railway ಸ್ಟೇಷನಲ್ಲಿ ಚೆನ್ನಾಗಿರೋದಿಲ್ಲ ಗೈಸ್ ಊಟ. ಸೊ ಊಟ ಮಾಡ್ಕೊಂಡು ಮಲ್ಕೊಂಡು ಬೆಳಗಿನ ಜಾವ 4 ಗಂಟೆಗೆ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ 4 ಗಂಟೆ ಆಗಿತ್ತು ಆ್ಯಂಡ್ ನಿದ್ದೆ ಸರಿಯಾಗಿ ಇರಲಿಲ್ಲ. ಆ್ಯಂಡ್ ನನ್ನ ಮಗ ನಾನು ಒಂದು ಸೀಟಲ್ಲಿ ಮಲ್ಕೋಬೇಕಾಗಿತ್ತು. ಬಟ್ ಸ್ಟಿಲ್ ಎಲ್ಲ ಚೆನ್ನಾಗಿತ್ತು. ಕರೆಕ್ಟಾಗಿ ನಾವು 3:45 4 ಗಂಟೆಗೆ ಬಂದ್ವಿ. ಆ್ಯಂಡ್ ನನ್ನ ಮಗ 4 ಗಂಟೆ ಆದರೂ ಕೂಡ ಆ್ಯಕ್ಟಿವ್ ಆಗಿದ್ದಾನೆ. ಆ್ಯಂಡ್ ನನ್ನ ಹಸ್ಬೆಂಡ್ ಎತ್ಕೊಂಡು ಬರ್ತಿದ್ದಾರೆ. ಸೊ ಇದಾದಮೇಲೆ ಗೈಸ್, ನಾವು ಒಂದು ದೊಡ್ಡ ಕಾರೇ ಬುಕ್ ಮಾಡಬೇಕಾಯಿತು, ಟಾಟಾ ಸುಮೋ, because ನಾವು ಟೋಟಲ್ ಮಕ್ಕಳು ಸೇರಿ 17 ಜನ ಇದ್ದರು. ಬಟ್ ಆಟೋದಲ್ಲಿ ಅಂತಂದರೆ ಆಗೋದಿಲ್ಲ, 2 ಆಟೋ ಮಾಡಬೇಕು ಮತ್ತು ಸುಮ್ಮನೆ ಅದು ಡ್ರಾಪ್ ಅಷ್ಟೇ ಇತ್ತು. ಅಲ್ಲಿರೋ ದೇವಸ್ಥಾನ ಕೂಡ ನಾವೆಲ್ಲ ನೋಡಬೇಕಾಗಿತ್ತು. ಹಾಗಾಗಿ ನಾವು ಇದೇ ಬುಕ್ ಮಾಡ್ಕೊಂಡ್ವಿ. ಒಬ್ಬರಿಗೆ 250 ರೂಪಾಯಿ ಅಂತ ಹೇಳಿದ್ರು. ಸೊ ಲಾಸ್ಟಲ್ಲಿ ಒಂದು 250 ರೂಪಾಯಿ ಕಮ್ಮಿ ಮಾಡಿದ್ರು.
ಆ್ಯಂಡ್ ಎಲ್ಲ ಇನ್ನು ಮಕ್ಕಳು ಅಂದರೆ ಆಗದಿರೋ ಕೆಲಸ ಅಂದ್ಬಿಟ್ಟು ಅಂದರೆ ಇವ್ರದ್ದೆಲ್ಲ ಪಿಕಪ್ ಡ್ರಾಪ್, ರೈಲ್ವೆ ಸ್ಟೇಷನಿಂದ ದೇವಸ್ಥಾನ, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದಿಂದ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದ್ರು. ಟೋಟಲು ರಾಘವೇಂದ್ರ ಮಠ ಸೇರಿ ನಮಗೆ 5 ದೇವಸ್ಥಾನನ ತೋರಿಸಿದ್ರು. ಸೊ ತುಂಬ ಚೆನ್ನಾಗಿ ತೋರಿಸಿದ್ರು. ಆ್ಯಂಡ್ ನಾವು ಬರೋವರೆಗೂ ಕೂಡ ಏನಾದರೂ ಲೇಟಾದರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ನಮಗಂತೂ ತುಂಬಾ ಖುಷಿ ಆಯಿತು. ಸೊ ಫೈನಲಿ ರಾಘವೇಂದ್ರ ದೇವಸ್ಥಾನಕ್ಕೆ ಬಂದ್ವಿ. ಒಂಥರ ಏನೋ ಒಂಥರ ಖುಷಿ ಆಯಿತು. ಬಟ್ ಈ ವರ್ಷ ನನಗೆ ಒಂಥರ ಸ್ಪೆಷಲ್ ಅಂತ ನಾನು ಹೇಳ್ಬೋದು. ಸೊ ಎಲ್ಲ ಫ್ಯಾಮಿಲಿ ಹೋದ ವರ್ಷ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಹಸ್ಬೆಂಡ್ ಅಜ್ಜಿ ಹೋಗಿದ್ವಿ. ಸೊ ಈ ವರ್ಷ ಟೋಟಲ್ ಫುಲ್ ಫ್ಯಾಮಿಲಿ ಹೊರಟ್ವಿ. ಆ್ಯಂಡ್ ನಿಜವಾಗ್ಲೂ ರಾತ್ರಿ ಹೊತ್ತಂತೂ ರಾಘವೇಂದ್ರ ಮಠ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ತುಂಬಾ ತುಂಬಾ ಚೆನ್ನಾಗಿ.
ಸೊ ಗೈಸ್, ಇವಾಗ ರೂಮ್ ಕಡೆ ಹೊರಡ್ತಿದ್ವಿ, ಎಲ್ಲ ಪ್ರೊಸೀಜರ್ ಮುಗೀತು. ಸೊ ಗ್ಯಾಂಗ್ ಬರ್ತಿದ್ರು ಇಲ್ಲಿ. ಹಾಯ್ ಅಲ್ಲಿ Kiran, hi Suni, hi Ani, hi Ani. Ashok ಅವ್ರು ಮುಂದೆ ಹೋಗ್ತಿದ್ದಾರೆ, ಅಜ್ಜಿ ಪವಿ ಅಲ್ಲಿ ಹೋಗ್ತಿದ್ದಾರೆ. ಹಾಯ್ ಪವಿ. ಸೊ ಈಗ ನಮ್ಮ ಯಾವುದು ನಮ್ದು ರೂಮ್ ಹುಡುಕ್ಬೇಕು, ಗ್ರೌಂಡ್ ಫ್ಲೋರ್ ಅಂತ ಹೇಳಿದ್ದಾರೆ. ಟೈಮು 5:30 ಆಯ್ತೇನೋ ಅನ್ಸುತ್ತೆ. ಆ್ಯಂಡ್ ಹೋಗೋಣ. ನಮ್ದು ಬಂದು ಇದು ಸುಯತೀಂದ್ರ ಮಾಡಿರೋದು ವಿಶ್ರಾಂತಿ ನಿಲಯ. ಸೊ ಗ್ರೌಂಡ್ ಫ್ಲೋರ್ ಅಂತೆ ಅಪ್ಪ, ಹೆಂಗೋ ಮೇಲೆ ಹತ್ತ ತಪ್ಪು. ಸೊ ಎಷ್ಟು ಕಾರು ಎಷ್ಟು ಸೈಲೆಂಟ್ ಇದೆ ಗೈಸ್. ಬೆಳಿಗ್ಗೆ ನೋಡ್ಬೇಕಿನ ಎಲ್ಲ ಗಿಜಿ ಗಿಜಿ ಅಂತ ಇರ್ತಾರೆ. ನೋಡಿ ಎಷ್ಟು ಕಾರ್ ಇದಾವೆ. ಅಯ್ಯೋ ಚಳಿ ಅನ್ಕಂತ ಚಳಿ ಅಂದ್ಬಿಟ್ಟು ಎಲ್ಲ ಸ್ವೆಟರ್ಸ್ ತಗೊಂಡ್ಬಂದ್ವಿ, ಚಳಿನೇ ಇಲ್ಲ ಗೈಸ್. ಬ್ಯಾಗ್ ಬೇರೆ ಒತ್ತೋದಿದ್ಯಲ್ಲ. ನಮ್ಮ ಯಜಮಾನ್ರು ನೋಡ್ರಿ ಆರಾಮಾಗಿ ಹೋಗ್ತಾವ್ರೆ ಮುಂದೆ. ಸೊ ನಮ್ದು 85 ಗೈಸ್ ರೂಮು. ನಮ್ಮ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ಹಾಲ್ ಇದೆ, ಒಂದು ಬೆಡ್ ಕೊಟ್ಟಿದ್ದಾರೆ, ಮತ್ತೆ ಇಲ್ಲಿ ಏನಾದ್ರು ಇಟ್ಕೊಳ್ಳೋದಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಅಂಡ್ ಅಲ್ಲಿ ದೇವ್ರ ಫೋಟೋ ಇದೆ, ಸ್ಕ್ರೀನ್, ಆ್ಯಂಡ್ ಇಲ್ಲೊಂದು ಮಿರರ್ ಇದೆ. ಸೊ ಬಾತ್ರೂಮ್ ಇದೆ ಇಲ್ಲಿ. ಸೊ ಇದು ನಮ್ಮ ಸಿಂಪಲ್ ರೂಮ್. ಅಂಡ್ ಎಲ್ಲ ಇವಾಗ ರೆಡಿ ಆಗ್ತೀವಿ, ಎಲ್ಲ ಸಾಕಾಗೋಗಿದೆ.
ಮಗ ಮುಡ್ತೀನಿ ಓಡ್ ನೋಡಿ ಓಡ್ ನೋಡು. ಕಳ್ಳನ್ ಮಗ ನೀನು.
ಇಲ್ಲ ನೋಡ್ರಿ.
ಸೊ ಎಲ್ಲ ಬೆಳಗ್ಗೆ ಹೋಗಿ ರೆಡಿಯಾಗಿ ಬಂದ್ವಿ. ಆ್ಯಂಡ್ ಇದು ಬೆಳಗಿನ ಜಾವ 6:30ಗೆ ಇರೋದು. ಆ್ಯಂಡ್ ನೋಡ್ತಾಯಿದ್ರೆ ಆಲ್ರೆಡಿ ತುಂಬ ಜನ ರಶ್ ಇದ್ದರು. ಆ್ಯಕ್ಚುಲಿ ರಶ್ಗಿಂತ ಹೆಚ್ಚಾಗಿ ಸ್ವಲ್ಪ ಜನ ದರ್ಶನ ಮುಗಿಸ್ಕೊಂಡೇ ಬಂದಿದ್ದರು. ಆ್ಯಂಡ್ ನೋಡಿ ಇಷ್ಟು ಜನ ಇದ್ದಾರೆ, ತುಂಬಾ ಖುಷಿ ಆಯಿತು. ಸೊ ಫೈನಲಿ ನಾವು ರಾಘವೇಂದ್ರ ಸ್ವಾಮಿ ನೋಡಲಿಕ್ಕೆ ಬಂದ್ವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಂ ಕಲ್ಪ ವೃಕ್ಷಾಯ ನಮತಂ ಕಾಮಧೇನವೇ. ಸೊ ಎಲ್ರಿಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ. ತುಂಬ ಜನ ಸೇವೆ ಸಲ್ಲಿಸ್ತಿದ್ರು, ತುಂಬ ಜನ ಉರುಳು ಸೇವೆ ಮಾಡ್ತಿದ್ರು, ಹೆಜ್ಜೆ ನಮಸ್ಕಾರ ಹಾಕ್ತಿದ್ರು. ಆ್ಯಂಡ್ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾವು ಹೊರಗಡೆ ಬರೋಷ್ಟರಲ್ಲಿ ತುಂಬ ಜನನೇ ಸೇರಿಬಿಟ್ಟಿದ್ರು. ಆ್ಯಂಡ್ ನಿಜ ಹೇಳ್ಬೇಕಂದ್ರೆ ನೋಡಿ, ನೀವು ನೋಡ್ತಾ ಇದ್ದೀರಾ ಕ್ಯೂ ಎಷ್ಟು ಜನ ಇದ್ದರು ಅಂತ. ಆ್ಯಂಡ್ ಸೊ ಫೈನಲಿ ಒಳ್ಳೆ ದರ್ಶನ ಆಯಿತು. ಎಲ್ಲ ಹೊರಗಡೆ ಬಂದು ಕೂತ್ಕೊಂಡು ಮಂತ್ರಾಕ್ಷತೆ ಮತ್ತು ತೀರ್ಥ ಆಚೆ ಕಡೆನೇ ಕೊಡ್ತಾರೆ. ಸೊ ತೊಗೊಂಡು ಎಲ್ಲ ಕೂತ್ಕೊಂಡು ಹೀಗೆ ಸ್ವಲ್ಪ ಧ್ಯಾನ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಸ್ವಲ್ಪ ಧ್ಯಾನ ಮಾಡ್ತಿದ್ರು. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಒಳ್ಳೆ ದರ್ಶನ ಆಯಿತು. ಆ್ಯಂಡು ಎಲ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಸೊ ಫ್ರೆಂಡ್ಸ್, ಇದಾದಮೇಲೆ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. 7:30 7:45 ಆಗಿತ್ತು ಅಷ್ಟೇ. ತುಂಬ ಜನ ಸೇರಿದ್ರು, ತುಂಬ ಜನ ರಾಯರ ದರ್ಶನಕ್ಕೆ ಬಂದಿದ್ದರು. ಸೊ ನಮ್ಮಂಗೆ ಅವರು ಬಂದಿದ್ದರು. ಅವರೆಲ್ರಿಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಸೊ ಒಂಥರ ಪೀಸ್ಫುಲ್ಲಾಗಿತ್ತು. ಆ್ಯಂಡ್ ಮತ್ತೆ ನಾವು ಇನ್ನೂ ಒಂದು 3 ದೇವಸ್ಥಾನಕ್ಕೆ ಹೋಗಿದ್ವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಸೊ ಸದ್ಯಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಹೋಪ್ ನಿಮಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ.